15,000 ರೂಪಾಯಿಗೆ ಈ ಗಾಡಿಯನ್ನು ಬೈಕ್ ಇವರಪ್ಪ ಕೊಡ್ತಾನ ಗುರು. ಇವತ್ತು ನಿಂತರನೇ ಬೆಂಗಳೂರಲ್ಲಿ 3 ಲಕ್ಷ ಜನನ ಕೆಲಸ ಮಾಡ್ಬಿಟ್ರೆ ಬೈಕ್ ಟ್ಯಾಕ್ಸಿ ಯಾಕೆ ಬರ್ತಾ ಇತ್ತು ಬೆಂಗಳೂರಲ್ಲಿ? ನಾವು ಕೇಳೋದು ಒಂದೇ ಕ್ವಶನ್ ನಿಮಗೆ, ಆಯ್ತಾ?
ನಮ್ಮ ಹೆಣ್ಮಕ್ಳು ಅವ್ರ ಗಂಡದಿರ ಜೊತೆಲೂ ಕೂತ್ಕೊಂಡಲ್ಲ, ಆ ತರ ಬೈಕಲ್ಲಿ ಕೂತ್ಕೊಂಡು ಹೋಯ್ತಾರೆ.
ಎಲ್ಲಾ ಕಡೆಯಿಂದ ಜನ ಬಂದು, ಕರ್ನಾಟಕದ ಮೂಲೆ ಮೂಲೆಯಿಂದ ಜನ ಬಂದು ಬೆಂಗಳೂರಲ್ಲಿ ಬೆಂಗಳೂರನ್ನ ಬೆಳೆಸಿರೋದು, ಆಯ್ತಾ? ನೀನು ಒಬ್ನೇ ಏನ್ ಬೆಳೆಸಿಲ್ಲ. ಹೋಗೋರು, ನೀನ್ ಕರೆದ ತಕ್ಷಣ ಎಲ್ಲ ಬಂದ್ಬಿಟ್ಟು ನಿನ್ ಜೊತೆ ಹೋರಾಟ ಮಾಡಕ್ಕೆ ಆಟೋ ಡ್ರೈವರ್ಸ್ ನಿಮ್ ಮನೆ ಕೆಲಸದಾರ?
ಆದ್ರೆ 15,000 ರೂಪಾಯಿ ಗಾಡಿ ತಂದು ದಿನ 1,500, 2,000.
Hi friends, welcome back to Arsikere Arun YouTube channel. ಮತ್ತೆ ಶುರುವಾಯ್ತು ಫ್ರೆಂಡ್ಸ್, ಬೈಕ್ ಟ್ಯಾಕ್ಸಿ ರೈಡರ್ಗಳ ಮೇಲೆ ಆಟೋದವ್ರ ದಬ್ಬಾಳಿಕೆ. ಗೊತ್ತಿರ್ಬೇಕು, ನಿನ್ನೆ ಯಾವ್ದೋ ಒಂದು ನ್ಯೂಸ್ ಚಾನಲ್ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ನಾವು ಹಂಗ್ ಮಾಡ್ಬಿಡ್ತೀವಿ, ಹಿಂಗ್ ಮಾಡ್ಬಿಡ್ತೀವಿ, ರೈಲ್ವೆ ಸ್ಟೇಷನ್ ಇಂದ ಫ್ರೀಡಂ ಪಾರ್ಕ್ ವರ್ಗು ಫುಲ್ ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಓಕೆ, ಅದೇನ್ ಮಾಡ್ತಾರೆ ಮಾಡ್ಲಿ, ನೋಡೋಣ. ನಾವು ಕೂಡ ಯಾವ್ದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ ಬೈಕ್ ಟ್ಯಾಕ್ಸಿ. ಏನ್ ಹಿಂಗ್ ಮಾಡ್ತಾ ಇದ್ರೆ ಗೊತ್ತಿರ್ಬೇಕು, ಇವಾಗ ಆಲ್ಮೋಸ್ಟ್ ಹೈಕೋರ್ಟ್ ಇಂದ ಬೈಕ್ ಟ್ಯಾಕ್ಸಿಗೆ 100ಕ್ಕೆ 100% ಪರ್ಮಿಷನ್ ಕೊಡೋದು ಗ್ಯಾರಂಟಿ ಅಂತ ಗೊತ್ತಾಗಿದೆ ಇವರಿಗೆ. ಅದಕ್ಕೋಸ್ಕರ ಇವ್ರಿಗೆ ಈ ತರ ಪ್ರತಿಭಟನೆ ಮಾಡ್ತೀವಿ ಅಂತ ಮತ್ತೆ ಇಳಿದಾರೆ ರೋಡಿಗೆ. ಸರಿ, ಮಾಡ್ಲಿ ಫ್ರೆಂಡ್ಸ್, ಮಾಡಕ್ಕೆ ಏನ್ ತೊಂದರೆ ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ಲಿ. ನಮ್ ಡ್ಯೂಟಿ ನಿಮ್ ಡ್ಯೂಟಿ ನೀವು ಮಾಡೋದ್ ಮಾಡ್ತಾ ಇರ್ರಿ. ಓಕೆ, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಹೇಳ್ತಾ ಇದೀನಿ, ಆಟೋದವ್ರು ಏನ್ ಬೆಂಗಳೂರಲ್ಲಿ 3 ಲಕ್ಷ ಅಧಿಕ ಆಟೋದವ್ರು ಇದಾರಲ್ಲ, ಅವ್ರೆಲ್ಲರಿಗೂ ಸೂಟ್ ಆಗಲ್ಲ. ಇದ್ರಲ್ಲಿ ತುಂಬಾ ಜನ ಒಳ್ಳೆಯವರು ಇದಾರೆ, ಅವ್ರಿಗೆಲ್ಲ ಅವ್ರ ಕೆಲಸ ಆಯ್ತು, ಅವ್ರಾಯ್ತು, ಅವ್ರ ಫ್ಯಾಮಿಲಿ ಆಯ್ತು ಅಂತ ಅವ್ರ ಪಾಡಿಗೆ ಡ್ಯೂಟಿ ಮಾಡ್ಕೊಂಡು ಹೋಗ್ತಾರೆ. ಈ ವಿಡಿಯೋ ಮಾಡ್ತಿರೋದು ಯಾರಿಗೋಸ್ಕರ ಅಂದ್ರೆ, ಏನ್ ಈ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಪದೇ ಪದೇ ಗಲಾಟೆ ಎಬ್ರಿಸ್ತಾರಲ್ವಾ, ಪದೇ ಪದೇ ಇವ್ರಿಗೆ ತೊಂದರೆ ಕೊಡ್ತಾರೆ, ರೈಡರ್ಗಳನ್ನ ಹಿಡ್ಕೊಂಡು ರೋಡಲ್ಲಿ ಕೀ ಕಿತ್ಕೊಳೋದು, ಗಾಡಿ ಕಿತ್ಕೊಳೋದು, ಹೊಡಿಯೋದು, ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಮತ್ತೆ ಫೇಕ್ ಆರ್ಡರ್ ಬುಕ್ ಮಾಡಿ ರೈಡರ್ ಬಂದ ತಕ್ಷಣ ಕ್ಯಾನ್ಸಲ್ ಮಾಡೋದು, ಈ ತರ ಏನ್ ಮಾಡ್ತಾರಲ್ಲ ಕೆಲವರು ಆಟೋ ಡ್ರೈವರ್ಸ್, ಅವ್ರಿಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಈ ವಿಡಿಯೋ ಮಾಡ್ತಾ ಇದೀನಿ, ಆಯ್ತಾ? ಎಲ್ರಿಗೂ ಅಲ್ಲ, ಆಟೋದರಲ್ಲಿ ಒಳ್ಳೆಯವರು ಇದ್ದಾರೆ, ಅವ್ರಿಗೂ ಕೂಡ ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಪದೇ ಪದೇ ವಿಡಿಯೋ ಹೇಳ್ತಾ ಇರ್ತೀನಿ. ಎಲ್ಲರಿಗೂ ಅಲ್ಲ, ಆಟೋದಲ್ಲಿ ಕೆಲವರು ಒಳ್ಳೆ ಇರ್ತಾರೆ, ಕೆಲವರು ಮಾತ್ರ ಈ ತರ ಏನ್ ಮಾಡ್ತಾರೆ ಗಲಾಟೆ, ಅವ್ರಿಗೆ ನಾನು ಪದೇ ಪದೇ ವಿಡಿಯೋ ಮಾಡ್ತಾ ಇರ್ತೀನಿ. ನಿನ್ನೆ ಕೂಡ ಒಂದು ವಿಡಿಯೋ ಮಾಡೋಲ್ಲ, ಆ ವಿಡಿಯೋಗೆ ಇವತ್ತು ರಿವ್ಯೂ ಕೂಡ ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಇದು ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪದೇ ಪದೇ ಎವ್ರಿ ಡೇ ನಾವು ವಿಡಿಯೋ ಬಿಡ್ತಾ ಇರ್ತೀವಿ. ಆಟೋದಾಗ್ಬೋದು, bike taxi riders, delivery field ಯಾವುದೇ ಆಗಲಿ ಹೊಸ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ, ಹೀಗೆ ವಾಚ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ವಿಡಿಯೋ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇನ್ನೇ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪಾ ಆಯ್ತಂದ್ರೆ, ನಿನ್ನೆ ಒಂದು ವಿಡಿಯೋ ನೋಡಿದೆ, ಆಟೋದವರು ಯಾವ್ದೋ ಒಂದು TV 90 ಅಂತ ಯಾವ್ದೋ ಒಂದು ನ್ಯೂಸ್ ಚಾನಲ್ಗೆ ಮಾತಾಡಿದ್ದಾರೆ. ಏನ್ ಮಾತಾಡಿದಾರಪ್ಪ ಅಂದ್ರೆ, ಅದರಲ್ಲಿ ಒಬ್ಬ ಹೇಳ್ತಾನೆ, ಯಾರೋ ಆಟೋ ಸಂಘದ ಅಧ್ಯಕ್ಷ ಅಂತೆ, ಏನೋ 35 ವರ್ಷದಿಂದ ಆಟೋ ಓಡಿಸ್ತಾ ಇದೀನಿ ನಾನು, ಇವತ್ತಿನವರೆಗೂ ನಾನು ಆಪಲ್ಲಿ ಆರ್ಡ್ರೆ ಓಡಿಸಲ್ವಂತೆ, ಆಪಲ್ಲಿ ಆರ್ಡ್ರೆ ಮಾಡಲ್ವಂತೆ, ಏನ್ ಮೀಟರ್ ಹಾಕಿ ಅಷ್ಟೇ ಓಡ್ತಾರಂತೆ. ಓಕೆ ಅಪ್ಪ, ತೊಂದರೆ ಇಲ್ಲ, ನೀವು ಮೀಟರ್ ಹಾಕಿ ಓಡಿಸಿ, ನಮ್ಗೇನ್ ಬೇಜಾರಿಲ್ಲ. ಎಲ್ರು ನಿಮ್ ತರನೇ ಮಾಡಲ್ವಲ್ಲ ಯಾಕೆ? ನಾನು ಕೇಳೋದು ಒಂದೇ ಕ್ವಶನ್ ನಿಮಗೆ, ಆಯ್ತಾ? ನಿಮ್ ತರನೇ ಎಲ್ರು ಮೀಟರ್ ಹಾಕಿ ಕರೆದ್ ಕಡೆ ಕರೆದ್ ಕಡೆ ಎಲ್ಲೇ ಕರೀಲಿ ನಾನು ಹೋಗ್ತೀನಿ, ಯಾವತ್ತು ಯಾರಿಗೂ ಇಲ್ಲ ಅನ್ನಲ್ಲ. ಕೆಲವು ಕಡೆ ಬಾಡಿಗೆ ಬಂದಿಲ್ಲ ಅಂದ್ರೆ 10-20 ಎಕ್ಸ್ಟ್ರಾ ಕೇಳ್ತೀನಿ, ಕೊಟ್ರೆ ಕೊಡ್ಬೋದು, ಬಿಟ್ರೆ ಬಿಡೋದು, ಕಸ್ಟಮರ್ ಚಾಯ್ಸ್. ಓಕೆ, ಒಪ್ಕೊಳ್ಳೋಣ, ನಿಮ್ ಮಾತ್ರ ನಾನು ಒಪ್ಕೊಂತೀನಿ, ಇಲ್ಲ ಅಂತ ಹೇಳ್ತಲ್ಲ.
ಇವತ್ತು ನಿಂತರನೇ ಬೆಂಗಳೂರಲ್ಲಿ 3 ಲಕ್ಷ ಜನನ ಕೆಲಸ ಮಾಡ್ಬಿಟ್ರೆ ಬೈಕ್ ಟ್ಯಾಕ್ಸಿ ಯಾಕೆ ಬರ್ತಾ ಇತ್ತು ಬೆಂಗಳೂರಲ್ಲಿ? ನಾವು ಕೇಳೋದು ಒಂದೇ ಕ್ವಶನ್ ನಿಮಗೆ, ಆಯ್ತಾ? ಇರುದ್ರು ಇದ್ರ ಪರವಾಗಿ ಮಾತಾಡಿ. ಇವತ್ತು ನಿಮ್ಮಲ್ಲೇ ತಪ್ಪಿದೆಯಲ್ವಾ? ಇವತ್ತು ನೀವು ನಿಮ್ಮಲ್ಲಿ ಯಾರೋ ಒಂದು 3 ಲಕ್ಷದಲ್ಲಿ ಒಂದು 10,000 ಜನ ಅಷ್ಟೇನೆ ಕರೆದ ಕಡೆ ಹೋಗೋದು, ಮಿಕ್ತರು ಎಷ್ಟೋ ಜನ ಹೋಗೋದೇ ಇಲ್ಲ. ಎಕ್ಸ್ಟ್ರಾ ಅಮೌಂಟ್ ಸುಲಿಗೆ ಕೇಳ್ತೀರಾ. ನನ್ನ ಮೆಜೆಸ್ಟಿಕ್ ಅಲ್ಲಿ ಅವ್ರು ಕೇಳಿದ್ರಲ್ವಾ, ಬಸವೇಶ್ವರ ನಗರಕ್ಕೆ ಒಬ್ರು ಹೋಗ್ಲಿಲ್ವಾ? 200, 300, 400 ಕೇಳ್ತೀರಾ. ಈ ತರ ಮಾಡೋದಕ್ಕೆ ತಾನೇ ಇವತ್ತು ಕಸ್ಟಮರ್ಗಳು ಬೈಕ್ ಟ್ಯಾಕ್ಸಿ ಚೂಸ್ ಮಾಡೋದು ಅಲ್ವಾ? ನಿಮ್ ಕಡೆಗೆ ತಪ್ಪಿಟ್ಕೊಂಡು ಸುಮ್ನೆ ಪದೇ ಪದೇ ಯಾಕೆ ಹೇಳ್ತೀರಾ? ನಾವಂತೂ ಫ್ರೀಡಮ್ ಪಾರ್ಕ್ ಇಂದವ ಹೇಳಿದ್ರು 2015ರಲ್ಲಿ 16ರಲ್ಲಿ ಬೆಂಗಳೂರಲ್ಲಿ ಏನ್ ಬೈಕ್ ಟ್ಯಾಕ್ಸಿ ಬಂತು, ಅವಾಗ ರೈಲ್ವೆ ಸ್ಟೇಷನ್ ಇಂದ ಫ್ರೀಡಂ ಪಾರ್ಕ್ ವರೆಗೂ ಉಗ್ರ ಹೋರಾಟ ನಡೆಸಿದ್ರು. ಓಕೆ, ಒಪ್ಕೊಂತೀವಿ, ನಮ್ಗೂ ಗೊತ್ತಿದೆ. ಬಟ್ ನೀವೇನು ಮಾಡಕ್ ಆಗ್ಲಿಲ್ವೇ? ಆಗ 10 ವರ್ಷ ಆಗೋಯ್ತು ಬೈಕ್ ಟ್ಯಾಕ್ಸಿ ಬಂದು ರನ್ ಆಗ್ತಾ ಇದೆ ಅಲ್ವಾ, ಸ್ಟಾಪ್ ಮಾಡಕ್ ಆಗಿಲ್ವಲ್ಲ? ಯಾಕೆಂದ್ರೆ ಇದು ಪಬ್ಲಿಕ್ ಗೆ ಬೇಕು, ಇದರಿಂದ ತುಂಬಾ ಒಳ್ಳೇದಿದೆ, ಹಂಗಾಗಿ ಯಾರು ಸ್ಟಾಪ್ ಮಾಡಲ್ಲ. ನೀವೇನೇ ಮಾಡಿದ್ರು ಸರಿ ಬೈಕ್ ಟ್ಯಾಕ್ಸಿ ಬೆಂಗಳೂರಲ್ಲಿ 100% ರನ್ ಆಗೇ ಆಗುತ್ತೆ, ಓಕೆನಾ?
ತನ್ನ ಗಂಡದಿರ ಜೊತೆಲೂ ಕೂತ್ಕೊಂಡು ಹೋಗಲ್ಲ. ನಮ್ಮ ಹೆಣ್ಮಕ್ಳು ಅವ್ರ ಗಂಡದಿರ ಜೊತೆಲೂ ಕೂತ್ಕೊಂಡಲ್ಲ, ಆ ತರ ಬೈಕಲ್ಲಿ ಕೂತ್ಕೊಂಡು ಹೋಗ್ತಾರೆ.
ನೋಡಿ ಮತ್ತೆ ಹೇಳ್ತಾನ ಆ ವ್ಯಕ್ತಿ, ಏನ್ ಬೈಕ್ ಟ್ಯಾಕ್ಸಿಯಲ್ಲಿ ಗಂಡ ಹೆಂಡತಿ ತರ ಹೋಗ್ತಾರೆ, ಲವರ್ಸ್ ತರ ತಪ್ಕೊಂಡು ಹೋಗ್ತಾರೆ, ನಮ್ಮ ಹೆಣ್ಮಕ್ಳು ಹಾಳಾಗ್ ಹೋಗ್ಬಿಟ್ಟಿದ್ದಾರೆ. ಅಲ್ಲ ಗುರು, ನೀನ್ ಹೆಣ್ಮಕ್ಳ ಬಗ್ಗೆ ಅಷ್ಟು ಕೆಟ್ಟ ಮಾತ್ರ ನಿನಗೆ ಯಾರು ಗುರು ರೈಟ್ಸ್ ಕೊಟ್ಟರು? ಈಗ ಒಂದ್ ಬೈಕ್ ಅಲ್ಲಿ ಕುತ್ಕೊಂಡು ಹೋಗ್ಬೇಕು ಅಂದ್ರೆ ಸೇಫ್ಟಿಯಾಗಿ ಹೋಗ್ಬೇಕು ಅವ್ರು ಹಿಡ್ಕೊಂಡು. ನೀನ್ ಸುಮ್ನೆ ಹಿಂದಕ್ಕೆ ಹೋಗಿ ಕುತ್ಕೊಂಡು ಏನಾದ್ರು ಬಿದ್ಬಿಟ್ರೆ ಏಟಾದ್ರೆ ಅದಕ್ಕೂ ವಿಡಿಯೋ ಮಾಡ್ಬಿಡ್ತೀರಾ? ಬೈಕ್ ಟ್ಯಾಕ್ಸಿಯಲ್ಲಿ ಬೀಳಿಸ್ಬಿಟ್ರು, ಕಾಲ್ ಮುರಿದೋಯ್ತು, ತಲೆ ಹೊಡೆದೋಯ್ತು, ಸತ್ತೇ ಹೋದ್ರು ಅಂತವ. ಅವ್ರು ಸೇಫ್ಟಿಯಾಗಿ ಹಿಡ್ಕೊಂಡ್ ಕುತ್ಕೊಂಡ್ರೆ ಈ ತರ ಕಮೆಂಟ್ಸ್ ಹಾಕ್ತೀರಾ, ಗಂಡ ಹೆಂಡತಿ ತರ ಹೋಗ್ತಾರೆ, ಲವರ್ಸ್ ತರ ಹೋಗ್ತಾರೆ ಅಂತ. ಇನ್ ಹೆಂಗ್ ಹೋಗ್ಬೇಕಪ್ಪ ಕಸ್ಟಮರ್ಗಳು ಬೈಕಲ್ಲಿ ಕುತ್ಕೊಂಡಂಗಾರೆ? ಏನ್ ಸ್ವಲ್ಪನೂ ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ? ಹಿಂಗಿದ್ರು ಕಷ್ಟ, ಹೆಂಗ್ ಬದುಕಿದ್ರು ಕಷ್ಟ. ನಿಮ್ಮ ಹತ್ರ, ನಿಮ್ ಆಟೋದವ್ರ ಹತ್ರ ಹೆಂಗು ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ ಬೈಕ್ ಟ್ಯಾಕ್ಸಿ ರೈಡರ್ಗಳು. ಆ ತರ ಟಾರ್ಚರ್ ಕೊಡ್ತೀರಾ ನೀವು ಪದೇ ಪದೇ. ಇದೇ ನಿಮ್ದು ರಾಮಾಯಣ. ಹಂಗೋ ಕರ್ಕೊಂಡು ಹೋಗ್ತಾರೆ, ಹಿಂಗ್ ಕರ್ಕೊಂಡು ಹೋಗ್ತಾರೆ ಗುರು. ಕಸ್ಟಮರ್ ಏನ್ ಬೇಕೋ ಅದ್ ಬುಕ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ ಗುರು. ಅದನ್ನ ಕೇಳೋ ರೈಟ್ಸ್ ನಿಮ್ಗೆ ಯಾರಿಗೂ ಇಲ್ಲ. ಅದು ಕೇಳಕ್ಕಿಂತ ಕಾನೂನು ವ್ಯವಸ್ಥೆ ಇದೆ, ಅವ್ರು ಕೇಳ್ತಾರೆ, ನಿಮ್ ಕೆಲಸ ನೀವು ಮಾಡಿ.
ಆದ್ರೆ 15,000 ರೂಪಾಯಿ ಗಾಡಿ ತಂದು ದಿನ 1,500, 2,000.
ನೋಡಿ ಅವ್ನು ಹೇಳ್ತಾನೆ 15,000ಕ್ಕೆ ಬೈಕ್ ತಗೊಂಬಂದ್ಬಿಟ್ಟು 1,500, 2,000 ಹೊಡ್ಕೊಂಡು ಹೋಗ್ಬಿಡ್ತಾರಂತೆ. ಅಲ್ಲ, 15,000 ರೂಪಾಯಿಗೆ ಏನ್ ಬೈಕ್ ಇವ್ರ ಅಪ್ಪ ಕೊಡ್ತಾರೆ? ಒಂದ್ ಸೈಕಲ್ಲೇ ಬರಲ್ಲ ಒಳ್ಳೇದು ಇವತ್ತು 15,000ಕ್ಕೆ ಬೈಕ್ ಬಂದ್ಬಿಡುತ್ತಾ? ಇವ್ರು ಬೈಕಿಗೆ ಅವರು 1.5 ಲಕ್ಷ ಬಂಡವಾಳಕ್ಕೆ ತಗೊಂಬರೋದು, ಅದಕ್ಕೂ ಡೈಲಿ 200-300 ಪೆಟ್ರೋಲ್ ಹಾಕ್ತಾರೆ, ಆಯ್ತಾ? ಮೊಬೈಲ್ ರೀಚಾರ್ಜ್ ಮಾಡ್ಬೇಕು, ಗಾಡಿ ಸರ್ವಿಸ್ ಮಾಡಿಸ್ಬೇಕು. ಈ ಪುಕ್ಸಟ್ಟೆ ಯಾರೇ ಹೊಡಿತಾ ಇಲ್ವಲ್ಲ, ಕಷ್ಟ ಬಿದ್ದು ಮಾಡ್ತಾ ಇರ ಅವರು. ಚಳಿ ಗಾಳಿ ಬಿಸಿಲು ಮಳೆಯಲ್ಲಿ ಕಷ್ಟ ಬಿದ್ದು ಮಾಡ್ತಾರಪ್ಪ 2,000. ನಿನಗೂ ಬೇಕಾದ್ರೆ ಮಾಡೋ, ಬೈಕ್ ತಗೊಂಡು ಯಾರು ಬೇಡ ಅಂತಾರ? ಬರೋ ಬಾಡಿಗೆ ನೀವು ಆಟೋದಲ್ಲಿ ನೀವು ಹೊಡಿಲಾರದಕ್ಕೆ ಬೈಕರ್ ಮೇಲೆ ಯಾಕೆ ಗೂಬೆ ಕೂರಿಸ್ತೀರಾ? ಎಷ್ಟು ಆಟೋದಲ್ಲಿ ಬಾಡಿಗೆ ಬರುತ್ತೆ, ಎಲ್ಲ ಬರೋ ಕಡೆ ನೀವು ಹೊಡೀರಿ, ಎರಡರಲ್ಲ 3,000 ನಿಮ್ದು ಆಗುತ್ತೆ. ಏನ್ ಅವ್ರೇನ್ ಯಾರ್ದೇನ್ ಕಣ್ಣ ಕಿತ್ಕೊಂಡ್ ತಿಂತ ಇಲ್ವ ತಾನೆ? ನಿಯತ್ತ ಕೆಲಸ ಮಾಡ್ತಾ ಇರ್ತಾನೆ. ಹೋಗಿ ದರೋಡೆ ಮಾಡೋರ್ನ, ಕಳ್ತನ ಮಾಡೋರ್ನ, ಲಂಚ ತಗೊಂಡವ್ರನ್ನ ಹೋಗಿ ಕೇಳ್ರೆ ನೀವು. ಅವ್ರ ಹತ್ರ ಎಲ್ಲ ಹೋಗಿ ಕೇಳಕ್ ಮೀಟ್ರ್ ಇಲ್ಲ. ನಿಯತ್ತ ಕೆಲಸ ಮಾಡೋರ್ನ ಬೈಕ್ ಟ್ಯಾಕ್ಸಿ ಅವ್ರು ಬಂದ್ಬಿಟ್ಟು ಕೇಳ್ತೀರಾ?
ಹಾಸನ ಗಾಡಿ ನೋಡ್ತಾ ಇದೆ. ನಮ್ಮ ಆಯುಕ್ತರಿಗೆ ಕಣ್ ಕಾಣ್ತಾ ಇದೆಯಲ್ಲೋ ಗೊತ್ತಿಲ್ಲ.
ಮತ್ತೆ ಹೇಳ್ತಾನೆ ಅವನು, ಹಾಸನ್ ಬೈಕ್ ರನ್ ಆಗ್ತಾ ಇದೆ, ಆ ಬೈಕ್ ರನ್ ಆಗ್ತಾ ಇದೆ ನಮ್ಮ ಬೆಂಗಳೂರಲ್ಲಿ ಅಂತಾನೆ. ಹೌದು ಗುರು, ಹಾಸನ್ ಏನಾರು ನಮ್ಮ ಕರ್ನಾಟಕದಲ್ಲಿ, ದುಬೈಯಲ್ಲಿ ಇದೆಯಾ, ಅಮೆರಿಕದಲ್ಲಿ ಇದೆಯಾ, ಇಲ್ಲ ತಮಿಳ್ನಾಡು ಆಂಧ್ರದಲ್ಲಿ ಇದೆಯಾ? ನಮ್ಮ ಕರ್ನಾಟಕದಲ್ಲಿ ಇರೋದು ಹಾಸನ್. ನಮ್ಮ ಬೆಂಗಳೂರಲ್ಲಿ ರನ್ ಆಗಲ್ಲ ಇನ್ನೇನು? ನೀನ್ ಕೇಳೋ ರೈಟ್ಸ್ ಇಲ್ಲ ನೀನು. ಕರ್ನಾಟಕದಲ್ಲಿ ಕನ್ನಡದವ್ರು ಎಲ್ಲಿ ಬೇಕಾದ್ರೆ ಡ್ಯೂಟಿ ಮಾಡ್ಬೋದು, ಆಯ್ತಾ? ಇಡೀ ಇಂಡಿಯಾದವರೇ ಎಲ್ಲಿ ಬೇಕಾದ್ರೆ ಡ್ಯೂಟಿ ಮಾಡ್ಬೋದು, ಇಂಡಿಯಾದಲ್ಲಿ ಯಾವ ಸ್ಟೇಟ್ ಅಲ್ಲಾರು ಹೋಗಿ. ಆ ತರ ಒಂದು ರೂಲ್ಸ್ ಅಂಡ್ ಪರ್ಮಿಷನ್ ಇದೆ ಎಲ್ಲಾರ್ಗು ಭಾರತೀಯರಿಗೆ. ಅಂತದ್ರಲ್ಲಿ ನಮ್ಮ ಹಾಸನ್ ಬೈಕ್ ರನ್ ಆಗ್ತಿದೆ ಅಂತ ನೀನ್ ಹೇಳ್ತೀವಿ ಬೆಂಗಳೂರಲ್ಲಿ. ನೀನ್ ಯಾರು ಕೇಳಕ್ ಇದನ್ನ? ನೀನೇನು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದ್ಬಿಟ್ಟಿದ್ಯಾ? ಇವತ್ತು ಕರ್ನಾಟಕ ಬೆಂಗಳೂರು ಇಷ್ಟು ಬೆಳವಣಿಗೆ ಆಗ ಎಲ್ಲಾ ಕಡೆಯಿಂದ ಜನ ಬಂದು, ಕರ್ನಾಟಕದ ಮೂಲೆ ಮೂಲೆಯಿಂದ ಜನ ಬಂದು ಬೆಂಗಳೂರಲ್ಲಿ ಬೆಂಗಳೂರನ್ನ ಬೆಳೆಸಿರೋದು, ಆಯ್ತಾ? ನೀನ್ ಒಬ್ನೇ ಏನ್ ಬೆಳೆಸಿಲ್ಲ. ಹಾಗಾಗಿ ನೀನ್ ಅದನ್ನ ಕೇಳೋ ರೈಟ್ಸ್ ಇಲ್ಲ ಆ ಬೈಕ್ ರನ್ ಆಗ್ತಿದೆ ಅಂತ. ಮತ್ತೆ ಬೈಕಿಗೆ ಯಾವ್ದು ಟ್ಯಾಕ್ಸ್ ಇಲ್ಲ, ಹಂಗೆ ಹಿಂಗೆ ಎಲ್ಲೋ ಬೋರ್ಡ್ ಪರ್ಮಿಷನ್ ಕೊಡಂಗಿಲ್ಲ ಎಲ್ಲೋ ಬೋರ್ಡ್ಗೆ ಅಂತಾನೆ. ಗುರು, ಇವತ್ತು ಮುಂಬೈಯಲ್ಲಿ ಎಲ್ಲೋ ಬೋರ್ಡ್ ಪರ್ಮಿಷನ್ ಇದೆ ಟೂ ವೀಲರ್ಗೆ, ಎಲ್ಲೋ ಬೋರ್ಡ್ ಅಲ್ಲಿ ಟೂ ವೀಲರ್ ಮಾಡ್ತಾ ಇರೋದು. ಏಕೆ ಆ ಸ್ಟೇಟ್ ಅಲ್ಲಿ ಎಲ್ಲ ಪರ್ಮಿಷನ್ ಕೊಟ್ಟಿಲ್ಲ ಗೌರ್ಮೆಂಟ್, ಆಯ್ತಾ? ನೀನೇನ್ ಮತ್ತೆ ಹೇಳೋದು ಎಲ್ಲೋ ಬೋರ್ಡೇ ಕೊಡಂಗಿಲ್ಲ ಟೂ ವೀಲರ್ಗೆ ಅಂತ? ನೀನ್ ಹೆಂಗ್ ಹೇಳ್ತೀಯ? ನಿನಗೆ ಗೊತ್ತಾ ನಿನ್ಗೆ ರೂಲ್ಸ್ ಏನಿದೆ ಅಂತನಾ? ಗುರು, ಬೈಕಿಗೆ ಎಲ್ಲೋ ಬೋರ್ಡ್ ಬರುತ್ತೆ, ಗ್ರೀನ್ ಬೋರ್ಡ್ ಬರುತ್ತೆ, ವೈಟ್ ಬೋರ್ಡ್ ಬರುತ್ತೆ, ಆಯ್ತಾ? ನಿನಗೆ ಗೊತ್ತಿದ್ರೆ ಮಾತ್ರ ಮಾತಾಡು, ಗೊತ್ತಿಲ್ಲ ಅಂದ್ರೆ ಮಾತಾಡಬಾರ್ದು.
ಇನ್ಸೂರೆನ್ಸ್ ಬರುತ್ತೆ, FC ಬರುತ್ತೆ. 40ರಿಂದ 50 ರೂಪಾಯಿ ಎಮೋಷನ್. ಆ ಎಮೋಷನ್ ಮಾಡ್ತಿಲ್ಲ ಅಂದ್ರೆ 3000 ಫೈನ್ ಹಾಕ್ತಾರೆ. ಗಾಡಿಗಳಿಗೆ ನಾವು ಸುಮ್ಮನೆ ಓಡಿಸ್ತಾ ಇಲ್ಲ ಸರ್, ಟ್ಯಾಕ್ಸ್ ಕಟ್ತೀವಿ. ಪ್ರತಿದಿನ ನಾನು ಒಂದು 150ರಿಂದ 200 ರೂಪಾಯಿ ಟ್ಯಾಕ್ಸ್ ಕಟ್ತೀನಿ. 5 ಲೀಟರ್ ಗ್ಯಾಸ್ ಹಾಕಿದ್ರೆ 200 ರೂಪಾಯಿ ಟ್ಯಾಕ್ಸ್ ಬರುತ್ತೆ.
ಮತ್ತೆ ಏನು ಎಮಿಷನ್ ಟ್ಯಾಕ್ಸ್, ನಾನು ಎಮಿಷನ್ ಮಾಡ್ಸಕ್ 50 ರೂಪಾಯಿ ಕೊಡ್ಬೇಕು, ಟ್ಯಾಕ್ಸ್ ಕಟ್ಬೇಕು, ಆಟೋಕ್ಕೆ FC ಮಾಡಿಸ್ಬೇಕು, ಅದು ಇದು ಗ್ಯಾಸ್ ಹಾಕ್ಸಿದ್ರೆ 200 ರೂಪಾಯಿ ನಮ್ಮ ಗೌರ್ಮೆಂಟ್ಗೆ ಇದೆಂತದ್ದು GST ಹೋಗುತ್ತೆ ಟ್ಯಾಕ್ಸ್. ಏನ್ ನಾವೆಲ್ಲ ಏನ್ ಟ್ಯಾಕ್ಸೇ ಕಟ್ಟಲ್ಲ ಬೈಕ್ ಅವರು? ಗುರು, ಬೈಕ್ ತಗೊಂಡ್ರೆ ಅವರು ಟ್ಯಾಕ್ಸ್ ಕಟ್ಬೇಕು, ಪೆಟ್ರೋಲ್ ಹಾಕೊಂಡ್ರೆ ಅದಕ್ಕೂ ಟ್ಯಾಕ್ಸ್ ಕಟ್ಬೇಕು, ಒಂದು ಗಾಡಿ ಸರ್ವಿಸ್ ಮಾಡಿಸಿದ್ರೆ ಅದಕ್ಕೂ ಒಂದು ಏನೇ ಒಂದು ಪಾರ್ಟ್ಸ್ ಹೋದ್ರೆ ಗಾಡಿ ಸ್ಪೇರ್ ಪಾರ್ಟ್ಸ್ ಅದಕ್ಕೂ ಟ್ಯಾಕ್ಸ್ ಕಟ್ತಾರೆ, ಗೊತ್ತಾಯ್ತಾ? ಪ್ರತಿಯೊಂದಕ್ಕೂ ಬೈಕ್ ಅವರು ಟ್ಯಾಕ್ಸ್ ಕಟ್ತಾರೆ ಗೌರ್ಮೆಂಟ್ಗೆ. ನೀನ್ ಆಟೋದನ್ನ ಒಬ್ನೇ ಅಲ್ಲ ಟ್ಯಾಕ್ಸ್ ಕಟ್ಟೋದು, ಎಲ್ಲಾರು ಕಟ್ತಾರೆ ಟ್ಯಾಕ್ಸ್. ಇವತ್ತು ಏನ್ ಒಂದು ನಾವು ಒಂದು ಚಾಕ್ಲೇಟ್ ತಗೊಂಡ್ರು ಕೂಡ ಅದಕ್ಕೂ ಒಂದು ಟ್ಯಾಕ್ಸ್ ಇದೆ ಗೌರ್ಮೆಂಟ್. ಎಲ್ಲರೂ ಟ್ಯಾಕ್ಸ್ ಕಟ್ತಾರೆ, ಎಲ್ರಿಗೂ ಅಧಿಕಾರ ಇದೆ ಕರ್ನಾಟಕದಲ್ಲಿ ಮಾಡಕ್ಕೆ ಬೈಕ್ ಟ್ಯಾಕ್ಸಿನ. ನೀನ್ ಕೇಳಂಗಿಲ್ಲ, ಅದನ್ನ ಕೇಳಕ್ಕೆ ಅಂತ ಗೌರ್ಮೆಂಟ್ ಐತೆ, ಅದ್ ಕೇಳ್ತಾರೆ. ನಿನ್ ಕೈಲಿ ಮಾಡಕ್ಕಾದ್ರೆ ಮಾಡು, ಮಾಡಕ್ಕಾಗಿಲ್ಲ ಅಂದ್ರೆ ಬಿಟ್ಬಿಡು, ಆಯ್ತಾ? ಅದ್ರ ವಿರುದ್ಧವಾಗಿ ಯಾವಾಗ್ಲೂ ನೀವು ಪದೇ ಪದೇ ಗಲಾಟೆ ಎಬ್ರಿಸ್ಕೊಂಡು ಎಷ್ಟು ನೀವು ಗಲಾಟೆ ಎಬ್ರಿಸ್ತೀರೋ ಅಷ್ಟು ಬೈಕ್ ಟ್ಯಾಕ್ಸಿ ಇನ್ನು ಪರ್ಮಿಷನ್ ಮುಂದೆ ಮುಂದೆ ಬರ್ತಾನೆ ಇರುತ್ತೆ, ಪವರ್ಫುಲ್ ಆಗ್ತಾನೆ ಇರುತ್ತೆ.
ನಮಗೆ ಮೀಟರ್ನ FC ಮಾಡಬೇಡಿ, ಪಾಸಿಂಗ್ ಮಾಡಬೇಡಿ, ಇನ್ಸೂರೆನ್ಸ್ ಕಟ್ಸ್ಕೋಬೇಡಿ. ನಮಗೂ ಗೊತ್ತಿದೆ ಬಾಡಿಗೆ ಹೊಡೆಯೋದು, ನಾವು ಬಾಡಿಗೆ ಹೊಡಿತೀವಿ, ನಮ್ಮನ್ನ ದಯವಿಟ್ಟು ಬಿಟ್ಕೊಡಿ.
ಮತ್ತೆ ಹೇಳ್ತಾನೆ ಅವನು, ನಮ್ಮನ್ನ ಇನ್ಸೂರೆನ್ಸ್ ಕಟ್ಟಕ್ ಕೇಳ್ಬೇಡಿ, ನಾವ್ ಯಾವ್ದೇ ತರ ಟ್ಯಾಕ್ಸ್ ಕಟ್ಟಲ್ಲ, ನಮ್ ಪಾಡಿಗೆ ನಮ್ಮನ್ನ ಬಿಟ್ಬಿಟ್ಟು, ನಾವು ಮೀಟರ್ ಹಾಕಲ್ಲ, ನಾವ್ ಹೆಂಗ್ ಬೇಕಾದ್ರೂ ಬಾಡಿಗೆ ಹೊಡಿತೀವಿ, ನಮಗೂ ಗೊತ್ತು ಬಾಡಿಗೆ ಹೊಡೆಯೋದು, ನಮ್ನ ಏನು ಕೇಳಂಗಿಲ್ಲ ಗೌರ್ಮೆಂಟ್ ಅಂತ ಹೇಳ್ತಾನೆ. ಇನ್ನ ಗೌರ್ಮೆಂಟ್ ಹಂಗೆ ಫ್ರೀಯಾಗಿ ಬಿಟ್ಬಿಟ್ರೆ ನಿಮ್ಗೆ ಮೀಟರ್ ಹಾಕ್ಬೇಡಿ, ಟ್ಯಾಕ್ಸ್ ಕಟ್ಬೇಡಿ ಅಂತ ಬಿಟ್ಬಿಟ್ರೆ ಇನ್ನು ಸುಲಿಗೆ ಮಾಡ್ಬಿಡ್ತೀರಾ ಜನಗಳ ಹತ್ರ ನೀವು, ಆಯ್ತಾ? ಮನ್ಸಿಗೆ ಬಂದಂಗ ಅಮೌಂಟ್ 5 ಕಿಲೋಮೀಟರ್ಗೆ 500 ರೂಪಾಯಿ ಕೇಳ್ಬಿಡ್ತೀರ ಆಮೇಲೆ. ಈ ತರ ಎಲ್ಲ ನಿಮ್ಗೆ ಬಿಡ್ಬೇಕಂತೆ ಫ್ರೀಯಾಗಿ ನಿಮ್ಮನ್ನ. ಅಲ್ಲ ಗುರು, ನಿಮ್ಮ ಫ್ರೀಯಾಗಿ ಬಿಟ್ಬಿಟ್ರೆ ನೀವು ಜನಗಳಿಗೆ ಏನು ಡ್ಯೂಟಿ ಓಡಾಡಕ್ಕಾಗತ್ತ ಕಸ್ಟಮರ್ಗಳು ಇಲ್ಲಿ ಬೆಂಗಳೂರಲ್ಲಿ? ಏನು ಕೇಳಬಾರ್ದಂತೆ, ಎಲ್ಲ ಹಂಗೆ ಬಿಟ್ಬಿಡಿ, ನಮಗೂ ಗೊತ್ತು ಬಾಡಿಗೆ ಹೊಡೆದ್ ಹೆಂಗಂತವ, ನಾವು ಹಂಗ್ ಹೊಡಿತೀವಿ ಅಂತ ಹೇಳ್ತಾನೆ ಮನುಷ್ಯ. ಹೇಳ್ತಾನೆ 3 ರೂಪಾಯಿ 20 ಪೈಸೆ ಇತ್ತಂತೆ ಮೀಟರ್ ಒಂದ್ ಗಾಡಿ ಆಟೋ ಸ್ಟಾರ್ಟ್ ಮಾಡಿದಾಗ, ಇವಾಗ 36 ರೂಪಾಯಿವರೆಗೂ ತಂದು ನಿಲ್ಸಿದ್ರಂತೆ ಹೋರಾಟ ಮಾಡಿ ಮಾಡಿ ಮಾಡಿ. ಇವ್ರು ಒಬ್ನೇ ಅಂತೆ ಬೆಂಗಳೂರಲ್ಲಿ ಹೋರಾಟ ಮಾಡಿ ಮಾಡಿ ಇವತ್ತು ಗೌರ್ಮೆಂಟ್ ವಿರುದ್ಧ ಇಷ್ಟು ಹೋರಾಟ ಮಾಡಿ ನಾವು ಈಗ 36 ರೂಪಾಯಿ ಮೀಟರ್ ಮಾಡಿದೀವಿ. ಇವ್ರಿಗೆ 35 ವರ್ಷದಿಂದ ಅವತ್ತಿನ ಏನಿತ್ತು ಫೆಸಿಲಿಟಿ ರೇಟು ಅಷ್ಟಿತ್ತು, ಅದಕ್ಕೆ ಅಷ್ಟಿತ್ತು ಮೀಟರ್. ಇವತ್ತೆಲ್ಲ ರೇಟ್ ಕಾಸ್ಟ್ಲಿ ಆಗಿದೆ, ಅದಕ್ಕೆ ಮಾಡಿದ್ದಾರೆ. ಕಾಲಕ್ರಮೇಣ ಚೇಂಜ್ ಆಗ್ಬೇಕು, ಹಾಗೆ ಆಗುತ್ತೆ. ನೀನ್ ಒಬ್ನೇ ಹೋರಾಟ ಮಾಡ್ಬಿಟ್ಟು ಮೀಟರ್ ಏನ್ ಜಾಸ್ತಿ ಮಾಡಿಲ್ಲ, ಆಯ್ತಾ? ಅಷ್ಟು ಮೀಟರ್ ಜಾಸ್ತಿ ಮಾಡಿದ್ರು ನೀವು ಯಾರೋ ಮೀಟರ್ ಹಾಕಿ ಓಡಿಸಲ್ವೇ? ಯಾರೋ 10 ಜನ ಓಡಿಸ್ತಾರೆ, ಇನ್ ಮಿಕ್ಕಿದಾರೆಲ್ಲ ಮನ್ಸಿಗೆ ಬಂದಂಗೆ ಬಾಡಿಗೆ ಕೇಳ್ತಾರೆ ಅಲ್ವಾ? ಮತ್ತೆ ಹೇಳ್ತಾನೆ ನಾವು ಹೋರಾಟ ಮಾಡೋಣ ಬನ್ನಿ. 10 ಜನ ಹೋರಾಟ ಮಾಡಿದ್ರೆ ಇನ್ನೊಂದ್ 10 ಜನ ಬಾಡಿಗೆ ಹೊಡಿತಾ ಇರ್ತಾರೆ, ಇನ್ನೊಂದ್ 10 ಜನ 50 ಜನ ಮನೇಲಿ ಮಲ್ಕೊಂಡಿರ್ತಾರೆ. ಹೋಗೋರು ನೀನ್ ಕರೆದ ತಕ್ಷಣ ಎಲ್ಲ ಬಂದ್ಬಿಟ್ಟು ನಿನ್ ಜೊತೆಲಿ ಹೋರಾಟ ಮಾಡಕ್ಕೆ ಆಟೋ ಡ್ರೈವರ್ಸ್ ನಿಮ್ ಮನೆ ಕೆಲಸ್ತಾರ? ಇಲ್ಲ ನಿಮ್ ಮನೆ ಆಳುಗಳ ಹೇಳಿ? ಇಲ್ಲ, ಅವ್ರಿಗೂ ಮನೆ ಮಠ ಆಸ್ತಿ ಹೆಂಡತಿ ಮಕ್ಳು ಇರ್ತಾರೆ, ಅವ್ರಿಗೂ ಕೆಲ್ಸ ಇರ್ತವೆ. ನೀನ್ ಕರೆದ ತಕ್ಷಣ ನಿನ್ ಜೊತೆಲಿ ಎಲ್ಲಾ ಕೆಲ್ಸ ಕಾರ್ಯ ಬಿಟ್ಟು ಹೋರಾಟ ಮಾಡಕ್ ಯಾರು ಬರಲ್ಲ, ಆಯ್ತಾ? ಅವ್ರಿಗೆ ಜವಾಬ್ದಾರಿ ಇರ್ತವೆ, ಕಮಿಟ್ಮೆಂಟ್ ಇರ್ತವೆ, ಅವ್ರ ಕೆಲಸ ಮಾಡ್ಲೇಬೇಕು. ಇವತ್ ಸಂಪಾದನೆ ಮಾಡಿದ್ರೆ ಅವ್ರ ಫ್ಯಾಮಿಲಿ ನಡೆಯುತ್ತೆ, ಆ ತರ ಎಷ್ಟೋ ಜನ ಇರ್ತಾರೆ, ಆಯ್ತಾ? ಅದ್ ಬಿಟ್ಬಿಟ್ಟು ಗಲಾಟೆ ದೊಂಬರಾಟ ಅಂತ ಯಾರು ಇವತ್ತು ಮಾಡಕ್ ಹೋಗಲ್ಲ. ನಿನ್ ಕೆಲ್ಸ ಇಲ್ಲದ್ರೆ ನೀನ್ ಹೋರಾಟನಾರು ಮಾಡ್ಕೋ, ಸ್ಟ್ರೈಕ್ ಆರು ಮಾಡ್ಕೋ, ಧರಣಿನಾರು ಮಾಡ್ಕೋ, ಆಯ್ತಾ? ಅದನ್ ಬಿಟ್ಬಿಟ್ಟು ಇರೋ ಬರೋ ಆಟೋದರಲ್ಲಿ ಯಾಕೆ ಕರಿತೀಯ? ಬರೋರು ಬರ್ತಾರೆ, ಬರ್ದವ್ರು ಇಲ್ಲ, ಅದು ಅವ್ರ ಇಷ್ಟ, ಅದು ಅವ್ರ ಚಾಯ್ಸ್, ಅವ್ರಿಗೆ ಹೆಂಗ್ ಬೇಕಂಗ್ ಜೀವನ ಮಾಡ್ತಾರಲ್ವಾ? ನೀನ್ ಹೋರಾಟ ಮಾಡ್ತೀಯ ಮಾಡು, ನೀನ್ ಯಾರು ಕೇಳೋರಿಲ್ಲ. ಅದ್ ಬಿಟ್ಬಿಟ್ಟು ಇರೋ ಬರೋರ್ನೆಲ್ಲ ಆಟೋದರೆಲ್ಲ ಬನ್ನಿ ಹೋರಾಟ ಮಾಡೋಣ, ನಾವು ಮಾತ್ರ ಮಾಡ್ತಾ ಇರ್ತೀವಿ, ಮಿಗ್ದರೆಲ್ಲ ಡ್ಯೂಟಿ ಮಾಡ್ತಾ ಇರ್ತಾರೆ, ನಮಗೆ ಯಾಕೆ ಇವ್ರು ಉಸಾಬರಿ ಅಂತ ಎಲ್ಲ ಹೇಳ್ತಾ ಇದೀರಾ. ನೀವೇನ್ ಮಾಡ್ತೀರೋ ಮಾಡಿ, ಏನೇ ಮಾಡಿದ್ರು ಆಟೋಗಂತ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಕ್ ಆಗಲ್ಲ. ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬಂದೇ ಬರುತ್ತೆ, ಯಾಕೆಂದ್ರೆ ಇದು ಪಬ್ಲಿಕ್ ಚಾಯ್ಸ್. ನೀವೇನೋ 4 ಜನ ಹೇಳ್ಬಿಡ್ಬೋದು, ನಮ್ಮ ಹೊಟ್ಟೆ ಮೇಲೆ ಹೊಡಿತೀರಾ, ಅನ್ನ ಕಿತ್ಕೊಂಡ್ ತಿಂತಾ ಇದೆ ಬೈಕ್ ಟ್ಯಾಕ್ಸಿ, ಇದರಿಂದ ನಮ್ಮ ಆಟೋದವ್ರು ಸತ್ತು ಹೋಗ್ತಾ ಇದಾರೆ, ಹಂಗಾಗ್ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ ಅಂತ. ನೀವೇನೇ ಹೇಳಿದ್ರು ಇದು ನ್ಯಾಯಯುತವಾಗಿ ಬಂದೇ ಬರುತ್ತೆ. ಬೈಕ್ ಟ್ಯಾಕ್ಸಿ ಏನ್ ಅದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬರುತ್ತೆ, ಓಡಿಸೇ ಓಡಿಸ್ತಾರೆ ಕಂಪಲ್ಸರಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಏನು ಈ ಬೈಕ್ ಟ್ಯಾಕ್ಸಿ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ರಲ್ಲ, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಅವರಿಗೆ ರಿವ್ಯೂ ಕೊಡಬೇಕಾಗಿದೆ, ಕೊಟ್ಟಿದ್ದೀನಿ. ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಇದರಲ್ಲೇ ನಾವು ತಪ್ಪಾಗಿ ಮಾತಾಡಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಸಪೋರ್ಟ್ ಮಾಡಿದ್ರೆ ಇದೇ ಥರ ನಾವು ಏನಾದ್ರು ಒಂದು ವಿಡಿಯೋಗಳು ಎವ್ರಿ ಡೇ ತಿಳಿಸ್ತಾನೆ ಇರ್ತೀವಿ ಬೈಕ್ ಟ್ಯಾಕ್ಸಿ ಬಗ್ಗೆ. ಯಾರು ಏನೇ ಆದ್ರೂ ಸರಿ ನಾವು ಬೈಕ್ ಟ್ಯಾಕ್ಸಿ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಪ್ರತಿನಿತ್ಯ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.